ಆತ್ಮೀಯ ಪ್ರೇಕ್ಷಕ ಬಾಂಧವರೇ, ನಿಮಗೆಲ್ಲರಿಗೂ ನಮ್ಮ ಆತ್ಮೀಯ ಪ್ರಣಾಮಗಳು. ನಿಮ್ಮೆಲ್ಲರ ಯೋಗಕ್ಷೇಮವನ್ನು ವಿಚಾರಿಸಿಕೊಂಡು ನಾವು ಮುಂದೆ ಸಾಗುತ್ತೇವೆ. ಪ್ರತಿಯೊಬ್ಬರಿಗೂ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇದ್ದೇ ಇರುತ್ತದೆ. ಇವತ್ತು ನಾವು ಅಂತಹ ಆರೋಗ್ಯದ ಬಗ್ಗೆ ಒಂದಷ್ಟು ಮುಂಜಾಗ್ರತೆಯನ್ನು ನೀಡುತ್ತಾ ಹೋಗುತ್ತೇವೆ. ಇದಕ್ಕಾಗಿ ನಿಮ್ಮ ಬೆಂಬಲವನ್ನು ನಾವು ಯಾಚಿಸುತ್ತಿದ್ದೇವೆ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ಚಾನಲ್ಗೆ ನಿಮ್ಮ ಬೆಂಬಲವನ್ನು ಸೂಚಿಸಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮನ್ನು ಆಶೀರ್ವದಿಸಿ. ಗೆಳೆಯರೇ, ನೀವೆಲ್ಲರೂ Blood Pressure ಬಗ್ಗೆ ಕೇಳೇ ಇರ್ತೀರಾ. ಅದನ್ನು ಸಿಂಪಲ್ ಆಗಿ ಹೇಳಬೇಕಾದರೆ ಬಿ ಪಿ ಎಂದು ನಾವು ಕರೆಯುತ್ತೇವೆ. ಬಿ ಪಿ ಎಂದರೇನು, ಅದು ಹೇಗೆ ಸಂಭವಿಸುತ್ತದೆ, ನಮ್ಮ ಆರೋಗ್ಯದ ಮೇಲೆ ಪರಿಣಾಮವನ್ನು ಹೇಗೆ ಉಂಟು ಮಾಡುತ್ತದೆ ಎಂಬುದನ್ನು ನಾವು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ನಿಮ್ಮ ಉತ್ತಮ ಆರೋಗ್ಯಕ್ಕಾಗಿ ರಕ್ತದೊತ್ತಡವನ್ನು ನಿವಾರಿಸುವುದು ಅತ್ಯಂತ ಪ್ರಮುಖವಾಗಿದೆ. ಕಡಿಮೆ ರಕ್ತದೊತ್ತಡವನ್ನು ಯಾವುದೇ ಔಷಧಿವಿಲ್ಲದೆ ಉಪಚರಿಸಬಹುದಾಗಿದೆ. ಅಪಧಮನಿಗಳ ಗೋಡೆಗಳಿನ ಮೇಲಿನ ರಕ್ತ ಪರಿಚಲನೆಯ ಶಕ್ತಿಯನ್ನು ರಕ್ತದೊತ್ತಡ ಎಂದು ಕರೆಯಲಾಗುತ್ತದೆ. ರಕ್ತದೊತ್ತಡವನ್ನು ಎರಡು ಮಾಪನಗಳನ್ನು ಬಳಸಿ ನಿರ್ಧರಿಸಲಾಗುತ್ತದೆ. ಸಿಸ್ಟೋಲಿಕ್ ರಕ್ತದೊತ್ತಡವು ಅತ್ಯಧಿಕವಾಗಿದ್ದಾಗ ಹೃದಯದ ಬಡಿತದ ಸಮಯದಲ್ಲಿ ಅಳೆಯಲಾಗುತ್ತದೆ ಹಾಗೂ ಡಯಸ್ಟೋಲಿಕ್ ರಕ್ತದೊತ್ತಡವು ಕಡಿಮೆಯಾಗಿದ್ದಾಗ ಹೃದಯದ ಬಡಿತಗಳ ನಡುವೆಯೂ ಅಳೆಯಲಾಗುತ್ತದೆ. ಇನ್ನು ಸರಳವಾಗಿ ಹೇಳಬೇಕಾದರೆ ರಕ್ತದೊತ್ತಡವೆಂದರೆ ಅಪಧಮನಿಗಳಲ್ಲಿನ ರಕ್ತದ ಒತ್ತಡವಾಗಿದೆ. ಹೃದಯದ ಸ್ನಾಯುವಿನ ಕುಗ್ಗುವಿಕೆಯಿಂದ ರಕ್ತದೊತ್ತಡವು ಉಂಟಾಗುತ್ತದೆ. ರಕ್ತನಾಳಗಳ ಗೋಡೆಗಳ ವಿರುದ್ಧ ತಳ್ಳುವ ರಕ್ತದ ಸಾಮರ್ಥ್ಯವನ್ನು ರಕ್ತದೊತ್ತಡವು ಅಳೆಯುತ್ತದೆ. ನಿಮ್ಮ ರಕ್ತದೊತ್ತಡವು ಅಧಿಕವಾಗಿದ್ದರೆ ನಿಮ್ಮ ಹೃದಯವು ಹೆಚ್ಚು ಕೆಲಸ ಮಾಡುತ್ತಿದೆ ಹಾಗೂ ರಕ್ತನಾಳಗಳ ಮೂಲಕ ಹರಿಯುವ ರಕ್ತದ ಬಲವು ಹೆಚ್ಚಾಗಿದೆ ಎಂದರ್ಥವಾಗಿದೆ. ಅಧಿಕ ರಕ್ತದೊತ್ತಡವು ವೈದ್ಯಕೀಯ ಅಪಾಯಗಳಿಗೆ ಒಳಗಾಗುವ ಸೂಚನೆಯನ್ನ ನೀಡುತ್ತದೆ. ನಿಮ್ಮ ಉತ್ತಮ ಆರೋಗ್ಯಕ್ಕಾಗಿ ರಕ್ತದೊತ್ತಡವನ್ನು ನಿವಾರಿಸುವುದು ಅತ್ಯಂತ ಪ್ರಮುಖವಾಗಿದೆ. ಕಡಿಮೆ ರಕ್ತದೊತ್ತಡವನ್ನು ಯಾವುದೇ ಔಷಧವಿಲ್ಲದೆ ಉಪಚರಿಸಬಹುದಾಗಿದೆ. ರಕ್ತದೊತ್ತಡದ ಆರೋಗ್ಯದ ದೃಷ್ಟಿಯಿಂದ ತಿಳಿಸುವ ಸಂದೇಶವೇನು? ಒತ್ತಡದಲ್ಲಿರುವಾಗ ಹೃದಯವು ಉತ್ತಮವಾಗಿರುತ್ತದೆ. ನಿಮ್ಮ ರಕ್ತನಾಳಗಳ ಉದ್ದಕ್ಕೂ ರಕ್ತವನ್ನು ಪಂಪ್ ಮಾಡುತ್ತದೆ ಹಾಗೂ ದೇಹದ ಪ್ರತಿಯೊಂದು ಭಾಗಕ್ಕೂ ಆಮ್ಲಜನಕವನ್ನು ಒದಗಿಸುತ್ತದೆ. ನಿಮ್ಮ ರಕ್ತನಾಳಗಳ ಗೋಡೆಗಳ ವಿರುದ್ಧ ತಳ್ಳುವ ರಕ್ತದ ಸಾಮರ್ಥ್ಯವನ್ನು ರಕ್ತದೊತ್ತಡ ಅಳೆಯುತ್ತದೆ. ರಕ್ತದೊತ್ತಡವು ಅಧಿಕವಾಗಿದ್ದರೆ ಅಪಧಮನಿಯು ದಪ್ಪವಾಗಲು ಹಾಗೂ ಗಟ್ಟಿಯಾಗಲು ಕಾರಣವಾಗಬಹುದು. ಇದರಿಂದ ರಕ್ತನಾಳಗಳು ದುರ್ಬಲಗೊಳ್ಳಬಹುದು ಮತ್ತು ನೀವು ಹೆಚ್ಚಿನ ಗಂಭೀರ ಆರೋಗ್ಯದ ಸಮಸ್ಯೆಗಳಿಗೆ ಒಳಗಾಗುವ ಸಾಧ್ಯತೆ ಇರುತ್ತದೆ. ಸಾಮಾನ್ಯ ರಕ್ತದೊತ್ತಡವು ನೂರ ಇಪ್ಪತ್ತರೊಳಗೆ ಹಾಗೂ ಎಂಬತ್ತಕ್ಕಿಂತ ಮೇಲಿರಬೇಕು. ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತೊಂಬತ್ತರ ರಕ್ತದೊತ್ತಡ ಮಟ್ಟವನ್ನು ಸಿಸ್ಟೋಲಿಕ್ ಎಂದು ಕರೆಯಲಾಗುತ್ತದೆ ಹಾಗೂ ಎಂಬತ್ತಕ್ಕಿಂತ ಕಡಿಮೆ ಇರುವುದನ್ನು ಡಯಸ್ಟೋಲಿಕ್ ಎಂದು ಕರೆಯಲಾಗುತ್ತದೆ. ನೀವು ನಿರಂತರವಾಗಿ ಈ ಶ್ರೇಣಿಯಲ್ಲಿ ರೀಡಿಂಗ್ಗಳನ್ನು ಹೊಂದಿದ್ದರೆ ನಿಮ್ಮ ರಕ್ತದೊತ್ತಡವನ್ನು ನಿಯಂತ್ರಣಕ್ಕೆ ತರಲು ನೀವು ಬದಲಾವಣೆಗಳನ್ನು ಮಾಡಿಕೊಳ್ಳದೇ ಇದ್ದರೆ ಹೆಚ್ಚು ರಕ್ತದೊತ್ತಡಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತದೆ.
ಅಧಿಕ ರಕ್ತದೊತ್ತಡವು ಮೆದುಳಿಗೆ ರಕ್ತ ಮತ್ತು ಆಮ್ಲಜನಕವನ್ನು ಪೂರೈಸುವ ಅಪಧಮನಿಗಳು ಸಿಡಿಯಲು ಮತ್ತು ನಿರ್ಬಂಧಿಸಲು ಕಾರಣವಾಗಬಹುದು. ಇದು ಪಾರ್ಶ್ವವಾಯುವಿಗೆ ಕಾರಣವಾಗುತ್ತದೆ. ಮೆದುಳಿನ ಕೋಶಗಳು ಪಾರ್ಶ್ವವಾಯು ಸಮಯದಲ್ಲಿ ಸಾಯುತ್ತವೆ, ಏಕೆಂದರೆ ಅವುಗಳು ಸಾಕಷ್ಟು ಆಮ್ಲಜನಕವನ್ನು ಪಡೆಯುವುದಿಲ್ಲ. ಅಧಿಕ ರಕ್ತದೊತ್ತಡವನ್ನು ಹೊಂದಿರುವುದು ವಿಶೇಷವಾಗಿ ಮಧ್ಯವಯಸ್ಸಿನಲ್ಲಿ ನಂತರದ ಜೀವನದಲ್ಲಿ ಕಳಪೆ ಅರಿವಿನ ಕಾರ್ಯ ಮತ್ತು ಬುದ್ಧಿಮಾಂದ್ಯತೆಗೆ ಸಂಬಂಧಿಸಿದೆ. ಮಧುಮೇಹ, ಅಧಿಕ ರಕ್ತದೊತ್ತಡ ಅಥವಾ ವಯಸ್ಕರಿಗೆ ಈ ಪರಿಸ್ಥಿತಿಗಳಿಲ್ಲದವರಿಗಿಂತ ದೀರ್ಘಕಾಲದ ಮೂತ್ರಪಿಂಡದ ಕಾಯಿಲೆ ಬರುವ ಅಪಾಯವಿದೆ. ರಕ್ತದೊತ್ತಡವನ್ನು ತಿಳಿದುಕೊಳ್ಳುವುದು ಹೇಗೆ? ಅಧಿಕ ರಕ್ತದೊತ್ತಡವಿದೆಯೇ ಎಂಬುದನ್ನು ತಿಳಿದುಕೊಳ್ಳಲು ವೈದ್ಯರು ಅಥವಾ ವೃತ್ತಿಪರರು ಇದನ್ನು ಅಳತೆ ಮಾಡುತ್ತಾರೆ. ರಕ್ತದೊತ್ತಡವನ್ನು ಮಾಪನ ಮಾಡುವುದು ನೋವುರಹಿತ ವಿಧಾನವಾಗಿರುತ್ತದೆ. ಅಧಿಕ ರಕ್ತದೊತ್ತಡವು ಯಾವುದೇ ರೋಗ ಲಕ್ಷಣಗಳನ್ನು ಹೊಂದಿರುವುದಿಲ್ಲ ಹಾಗೂ ಹೆಚ್ಚಿನವರಿಗೆ ಅಧಿಕ ರಕ್ತದೊತ್ತಡವಿದೆ ಎಂಬುದು ತಿಳಿದಿರುವುದಿಲ್ಲ. ನೀವು ಹೆಚ್ಚಿನ ರಕ್ತದೊತ್ತಡ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಇದನ್ನು ನಿಯಂತ್ರಿಸಲು ಹಲವಾರು ಜೀವನ ಶೈಲಿಗಳನ್ನು ಅಳವಡಿಸಿಕೊಳ್ಳಬಹುದಾಗಿದೆ. ನೂರ ಐವತ್ತು ನಿಮಿಷಗಳ ನಡಿಗೆ, ಧೂಮಪಾನ ಮಾಡದೇ ಇರುವುದು, ಆರೋಗ್ಯಕರ ಆಹಾರ ಸೇವನೆ, ಆರೋಗ್ಯಕರ ತೂಕ ನಿರ್ವಹಣೆ, ಒತ್ತಡ ನಿರ್ವಹಣೆ ಮೊದಲಾದ ಚಟುವಟಿಕೆಗಳನ್ನು ಅನುಸರಿಸಬಹುದಾಗಿದೆ. ಅಧಿಕ ರಕ್ತದೊತ್ತಡದ ಲಕ್ಷಣಗಳೇನು? ರಕ್ತದೊತ್ತಡವನ್ನು ನಿಯಮಿತವಾಗಿ ಅಳತೆ ಮಾಡುವುದು ಯಾವುದೇ ಆರೋಗ್ಯ ಸಮಸ್ಯೆಗಳನ್ನು ಮೊದಲೇ ಪತ್ತೆ ಹಚ್ಚಲು ಅನುವು ಮಾಡಿಕೊಡುತ್ತದೆ. ನಿಮಗೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಇದೆಯೇ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳಲು ರಕ್ತದೊತ್ತಡವನ್ನು ಅಳತೆ ಮಾಡುವುದು ಮುಖ್ಯವಾಗಿದೆ. ಅಧಿಕ ರಕ್ತದೊತ್ತಡವು ಯಾವುದೇ ಲಕ್ಷಣಗಳು ಅಥವಾ ಚಿಹ್ನೆಗಳನ್ನು ಹೊಂದಿರುವುದಿಲ್ಲ. ನೀವು ರಕ್ತದೊತ್ತಡವನ್ನು ಆಸ್ಪತ್ರೆಗಳಲ್ಲಿ ಪರಿಶೀಲಿಸಬಹುದಾಗಿದೆ. ರಕ್ತದೊತ್ತಡವನ್ನು ಪರೀಕ್ಷಿಸುವ ಮೂವತ್ತು ನಿಮಿಷಕ್ಕೆ ಮುನ್ನ ಆಹಾರವನ್ನು ಸೇವಿಸಬೇಡಿ ಅಥವಾ ಪಾನೀಯಗಳನ್ನು ಸೇವಿಸಬೇಡಿ. ನಿಮ್ಮ ಹೊಟ್ಟೆಯನ್ನು ಖಾಲಿ ಮಾಡಿಕೊಳ್ಳಿ. ನಿಮ್ಮ ರೀಡಿಂಗ್ ನಡೆಸುವ ಮುನ್ನ ಹಿಂಭಾಗ ಬೆಂಬಲಿರುವ ಕುರ್ಚಿಯಲ್ಲಿ ಕುಳಿತುಕೊಳ್ಳಿ. ಅದೇ ರೀತಿ ರಕ್ತ ಪರೀಕ್ಷೆ ಮಾಡುವಾಗ ಮಾತನಾಡಬೇಡಿ. ಇಪ್ಪತ್ತನೇ ವಯಸ್ಸಿನಲ್ಲಿ ಹದಿಹರೆಯದವರು ರಕ್ತ ತಪಾಸಣೆಯನ್ನು ಮಾಡಬೇಕಾಗುತ್ತದೆ. ನಲವತ್ತಕ್ಕೂ ಹೆಚ್ಚಿನ ವಯಸ್ಸಿನವರು ಹಾಗೂ ಅಧಿಕ ರಕ್ತದೊತ್ತಡ ಅಪಾಯಕಾರಿ ಅಂಶಗಳನ್ನು ಒಳಗೊಂಡಿದ್ದರೆ ರಕ್ತದೊತ್ತಡವನ್ನು ಎರಡು ಕೈಗಳಲ್ಲಿ ಪರೀಕ್ಷೆ ಮಾಡಿಸಿಕೊಳ್ಳಬೇಕಾಗುತ್ತದೆ. ಅಧಿಕ ರಕ್ತದೊತ್ತಡವನ್ನು ನಿಯಂತ್ರಿಸುವ ಸಮಯದಲ್ಲಿ ಸ್ಥೂಲಕಾಯತೆ ಹಾಗೂ ಹೆಚ್ಚಿನ ಸೋಡಿಯಂ ಪೂರಕ ಅಂಶಗಳನ್ನು ತೊಡೆದುಹಾಕಲು ಜೀವನ ಶೈಲಿಯಲ್ಲಿ ಹಾಗೂ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಮಾರ್ಪಾಡುಗಳನ್ನು ಮಾಡಬೇಕಾಗುತ್ತದೆ. ಏರೋಬಿಕ್ ವ್ಯಾಯಾಮವು ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಹೆಚ್ಚುವರಿ ಪರಿಣಾಮಕಾರಿಯಾಗಿದೆ. ಚುರುಕಾದ ನಡಿಗೆ ವ್ಯಾಯಾಮ ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಹೆಚ್ಚು ಪರಿಣಾಮಕಾರಿ ಎಂದೆನಿಸಿದೆ. ಅಧಿಕ ರಕ್ತದೊತ್ತಡದ ಚಿಕಿತ್ಸೆಯಲ್ಲಿ ಲಭ್ಯವಿರುವ ವಿವಿಧ ಔಷಧಿ ತರಬೇತಿಗಳು ಕೂಡ ಇವೆ. ರಕ್ತದೊತ್ತಡದ ಚಿಕಿತ್ಸೆಗಾಗಿ ಜೆ ಎನ್ ಸಿ ಏಟ್ ಶಿಫಾರಸುಗಳು ಅನೇಕ ವಿಭಿನ್ನ ಜನಸಂಖ್ಯೆಗಳಲ್ಲಿ ಬಹು ಅಧ್ಯಯನದ ಆಧಾರದ ಮೇಲೆ ಆಧಾರವಾಗಿದೆ. ಅಧಿಕ ರಕ್ತದೊತ್ತಡವು ರೋಗ ಲಕ್ಷಣಗಳೊಂದಿಗೆ ಅಪರೂಪವಾಗಿ ಸಂಭವಿಸಿದೆ. ಆದ್ದರಿಂದ ಶಾಶ್ವತ ಮತ್ತು ವಿನಾಶಕಾರಿ ಅಂಗಹಾನಿ ಸಂಭವಿಸುವವರೆಗೆ ಇದನ್ನು ಸಂಸ್ಕರಿಸಿದ ಅಥವಾ ಕಡೆಗಣಿಸಲಾಗುವುದಿಲ್ಲ.
ರಕ್ತದೊತ್ತಡ ಹೆಚ್ಚಾಗುವಾಗ ಅಪಧಮನಿಗಳ ಗೋಡೆಗಳು ಗಾಯಗೊಂಡಾಗ ಅಥವಾ ವಿಸ್ತರಿಸಬಹುದು. ರಕ್ತನಾಳಗಳಲ್ಲಿ ಹಾನಿ ಉಂಟಾಗುವಾಗ ದುರ್ಬಲ ಪ್ರದೇಶಗಳನ್ನು ರಚಿಸಬಹುದು. ಇದು ಅನರೈಸ್ ಅಥವಾ ಛಿದ್ರಕ್ಕೆ ಕಾರಣವಾಗುತ್ತದೆ. ಅನಿಯಮಿತ ಹೃದಯ ಬಡಿತ. ಹೃದಯ ಸ್ನಾಯುವಿನ ಹಾನಿ ಕೂಡ ಕಾಲಾನಂತರದಲ್ಲಿ ಹೃತ್ಕರ್ಣದ ಕಂಪನವನ್ನು ಉಂಟುಮಾಡುತ್ತದೆ. ಹೃತ್ಕರ್ಣದ ಕಂಪನವು ಅನಿಯಮಿತ ಹೃದಯ ಬಡಿತವಾಗಿದೆ. ಅದು ನಿಮಗೆ ಸ್ಟ್ರೋಕ್ ಅಪಾಯವನ್ನುಂಟು ಮಾಡುತ್ತದೆ. ಅಧಿಕ ರಕ್ತದೊತ್ತಡವು ಅಪಧಮನಿಗಳ ಒಳಪದರವನ್ನು ಕೊಂದು ಹಾಕುತ್ತದೆ. ಇದು ಕೊಲೆಸ್ಟ್ರಾಲ್ ಶಿಖರ ಖಂಡರಾಶಿ ಮತ್ತು ಪ್ಲೇಟ್ಲೆಟ್ಗಳನ್ನು ಆಕರ್ಷಿಸುತ್ತದೆ. ಹಾನಿಗೊಳಗಾದ ರಕ್ತನಾಳಗಳಲ್ಲಿ ಕೊಲೆಸ್ಟ್ರಾಲ್ ನಿರ್ಮಿಸುವಿಕೆಯು ಒಂದು ಪ್ಲೆಕ್ಸ್ ಎಂದು ಕರೆಯಲ್ಪಡುತ್ತದೆ. ಈ ದದ್ದುಗಳು ಅಪಧಮನಿಗಳ ಕಿರಿದಾಗುವಿಕೆಗೆ ಕಾರಣವಾಗುತ್ತದೆ. ಇದರಿಂದಾಗಿ ದೇಹಕ್ಕೆ ಬೇಕಾದ ರಕ್ತವನ್ನು ಪೂರೈಸಲು ಹೃದಯಕ್ಕೆ ಹೆಚ್ಚು ಕೆಲಸ ಮಾಡಬೇಕಾಗುತ್ತದೆ. ಅಧಿಕ ರಕ್ತದೊತ್ತಡ ಸಮಸ್ಯೆ ಉಂಟಾದಾಗ ಬೆಳಗಿನ ತಲೆನೋವು, ಮೂಗಿನಲ್ಲಿ ರಕ್ತಸ್ರಾವ, ಅನಿಯಮಿತ ಹೃದಯ ಬಡಿತ, ದೃಷ್ಟಿ ಬದಲಾವಣೆಗಳು, ಕಿವಿಗಳಲ್ಲಿ ಸಿಂಕರಿಸುವಿಕೆ ಒಳಗೊಂಡಿರಬಹುದು. ತೀವ್ರ ರಕ್ತದೊತ್ತಡವು ಆಯಾಸ, ವಾಂಕರಿಕೆ, ವಾಂತಿ, ಎದೆನೋವು, ಸ್ನಾಯು ನಡುಕ ಉಂಟುಮಾಡುತ್ತದೆ. ಇತರ ತೊಡಕುಗಳ ಪೈಕಿ ಅಧಿಕ ರಕ್ತದೊತ್ತಡವು ಹೃದಯಕ್ಕೆ ಗಂಭೀರ ಹಾನಿಯನ್ನು ಉಂಟುಮಾಡಬಹುದು. ಅತಿಯಾದ ಒತ್ತಡವು ಅಪಧಮನಿಗಳನ್ನು ಗಟ್ಟಿಗೊಳಿಸುತ್ತದೆ. ಹೃದಯಕ್ಕೆ ರಕ್ತ ಮತ್ತು ಆಮ್ಲಜನಕದ ಹರಿವನ್ನು ಕಡಿಮೆ ಮಾಡುತ್ತದೆ. ಇದರಿಂದಾಗಿ ಮನುಷ್ಯನ ಸಾವು ಸಂಭವಿಸಬಹುದು. ಎಚ್ಚರ. ನಮ್ಮ ದೇಹದಲ್ಲಿ ಇರುವ ಅಂಗಾಂಗಗಳು ಸಾವಿರ ಸಾವಿರ ಕೋಟಿ ಕೊಟ್ಟರೂ ಎಲ್ಲೂ ಸಿಗಲಾರದು. ಇದಕ್ಕಾಗಿ ನಮ್ಮ ದೇಹವನ್ನು ಶುಚಿಯಾಗಿ ಇಡಬೇಕು ಎನ್ನುತ್ತಾ ಈ ಸಂಚಿಕೆಯನ್ನು ನಾವು ಇಲ್ಲಿಗೆ ಮುಗಿಸುತ್ತಿದ್ದೇವೆ. ನಿಮ್ಮ ಆರೋಗ್ಯವು ನಿಮ್ಮ ಕೈಯಲ್ಲಿರಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.